ವೀಕ್ಷಕರೇ ನಮಸ್ಕಾರ. ಇವತ್ತಿನ ಜ್ಯೋತಿಷ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಎರಡು ಸಾವಿರದ ಇಪ್ಪತ್ನಾಲ್ಕು ಹೊಸ ಕ್ಯಾಲೆಂಡರ್ ವರ್ಷದಲ್ಲಿ ಮೇಷರಾಶಿಯವರ ಭವಿಷ್ಯ ಹೇಗಿದೆ, ಯಾವ ರೀತಿಯ ಫಲಗಳನ್ನು ಅವರು ನಿರೀಕ್ಷೆ ಮಾಡ್ಬೋದು ಅನ್ನೋದನ್ನ ನೋಡೋಣ. ಎರಡು ಸಾವಿರದ ಇಪ್ಪತ್ನಾಲ್ಕು ಹೊಸ ಕ್ಯಾಲೆಂಡರ್ ವರ್ಷ, ರಾಶಿ ಚಕ್ರದ ಮೊದಲ ರಾಶಿ ಮೇಷರಾಶಿ ಅವರ ಫಲಾಫಲ ಹೇಗಿದೆ, ಈ ವರ್ಷ ಯಾವ ರೀತಿಯ ಫಲಗಳನ್ನು ಅವರು ನಿರೀಕ್ಷೆ ಮಾಡ್ಬೋದು ಅನ್ನೋದನ್ನ ನೋಡೋಣ. ಎರಡು ಸಾವಿರದ ಇಪ್ಪತ್ನಾಲ್ಕು ಜನವರಿ ನಿಮಗೆ ಅಂದರೆ ಮೇಷರಾಶಿಯವರಿಗೆ ತುಂಬಾ ಚೆನ್ನಾಗಿದೆ. ಎಲ್ಲ ರೀತಿಯ ಫಲಗಳನ್ನು ನೀವು ನಿರೀಕ್ಷೆ ಮಾಡ್ಬೋದು, ಎಲ್ಲ ರೀತಿಯ ಶುಭ ಫಲಗಳನ್ನು ನೀವು ನಿರೀಕ್ಷೆ ಮಾಡ್ಬೋದು. ಆದರೆ ಒಂದು ವಿಧದಲ್ಲಿ ಇದು ನಿಮಗೆ ಟೆಸ್ಟಿಂಗ್ ಟೈಮ್. ಎರಡು ಸಾವಿರದ ಇಪ್ಪತ್ನಾಲ್ಕು ಇದುವರೆಗೂ ನಿಮಗೆ ಗುರು ಚಾಂಡಾಲ ಯೋಗ ನಡೀತಾ ಇತ್ತು. ಇನ್ನು ಸ್ವಲ್ಪ ದಿನದಲ್ಲಿ ಸಾಡೆ ಸಾತ್ ಆರಂಭ ಆಗುತ್ತೆ. ಮೀನರಾಶಿಯವರಿಗೆ ಯಾವಾಗ ಸಾಡೆ ಸಾತ್ ಬಿಡುಗಡೆ ಆಗುತ್ತೋ ಮೇಷರಾಶಿಗೆ ಸಾಡೆ ಸಾತ್ ಆರಂಭ ಆಗುತ್ತೆ. ಸೊ ಆಗ ಸ್ವಲ್ಪ ನೀವು ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಅದು ಎಷ್ಟನೇ ಬಾರಿ ಬರ್ತಾ ಇದೆ ಸಾಡೆ ಸಾತು ನಿಮ್ಮ ಜೀವನದಲ್ಲಿ ಅಂತ ಅದನ್ನು ಜಾತಕವನ್ನು ತೋರಿಸಿ ಒಮ್ಮೆ ನೀವು ಕೇಳಿ ತಿಳ್ಕೊಳ್ಬೇಕಾಗತ್ತೆ. ಮೊದಲನೇ ಬಾರಿ ಬರ್ತಿದ್ಯಾ, ಎರಡನೇ ಬಾರಿ ಬರ್ತಿದ್ಯಾ, ಮೂರನೇ ಬಾರಿ ಬಂದರೆ ಸ್ವಲ್ಪ ಆರೋಗ್ಯದ ಕಡೆಗೆ ಗಮನ ತಗೊಳ್ಬೇಕಾಗತ್ತೆ. ಮೂರನೇ ಬಾರಿ ಏನಾದರೂ ಬರ್ತಿದ್ರೆ ಆರೋಗ್ಯದ ಕಡೆಗೆ ಸ್ವಲ್ಪ ಗಮನ ವಹಿಸ್ಬೇಕಾಗತ್ತೆ, ಜಾಗೃತಿಯಾಗಿರ್ಬೇಕಾಗತ್ತೆ. ಶನಿ ಹನ್ನೊಂದನೇ ಮನೆಯಲ್ಲಿದ್ದಾನೆ, ಏಕದಶ ಭಾವದಿಂದ ನಿಮ್ಮ ರಾಶಿಯನ್ನ ನೋಡ್ತಾ ಇದ್ದಾನೆ. ಇನ್ನು ನಿಮ್ಮ ರಾಶಿಯ ಅಧಿಪತಿ ಗುರು ಕೂಡ ಇದ್ದಾನೆ, ರಾಶಿಯಲ್ಲೇ ಇದ್ದಾನೆ. ಆರನೇ ಮನೆಯಲ್ಲಿ ಕೇತು ಇದ್ದಾನೆ. ಇನ್ನು ಮಿಕ್ಕ ಗ್ರಹಗಳ ಸಂಚಾರ ಹೇಗಿದೆ ಅಂತ ಹೇಳಿದ್ರೆ ಅಷ್ಟಮಿಯಲ್ಲಿ ಬುಧ ಹಾಗೂ ಶುಕ್ರನ ಸಂಚಾರ ಇದೆ. ಅಂದ್ರೆ ಎಂಟನೇ ಮನೆಯಲ್ಲಿ ಬುಧ ಹಾಗೂ ಶುಕ್ರ ಇದ್ದಾರೆ. ಒಂಬತ್ತನೇ ಮನೆಯಲ್ಲಿ ಕುಜ ಹಾಗೂ ರವಿ ಇವರ ಸಂಚಾರ ಇದೆ. ಸೊ ಎಲ್ಲ ಗ್ರಹಗಳು ವೆಲ್ ಪ್ಲೇಸ್ಡ್, ನಿಮಗೆ ಭಾಗ್ಯವನ್ನ ಕೊಡುವಂಥ ಜಾಗಗಳಲ್ಲಿಯೇ ಇದ್ದಾರೆ. ಸೊ ಎಲ್ಲ ಗ್ರಹಗಳು ವೆಲ್ ಪ್ಲೇಸ್ಡ್. ಹನ್ನೆರಡನೇ ಮನೆಯಲ್ಲಿ ರಾಹು ಇದ್ದಾನೆ. ವಿದ್ಯಾರ್ಥಿಗಳಿಗೆ ಉತ್ತಮವಾದ ಕಾಲ. ಅವ್ರು ಏನೋ ಇಷ್ಟು ವರ್ಷದಿಂದ ಕಷ್ಟಪಟ್ಟಿರ್ತಾರೆ, ಅದಕ್ಕೆ ಉತ್ತಮ ಫಲವನ್ನು ನಿರೀಕ್ಷೆ ಮಾಡುವಂತಹ ಕಾಲ ಇದು. ಯಾರು ವಿದ್ಯಾರ್ಥಿಗಳು ಯು ಪಿ ಎಸ್ ಎಕ್ಸಾಮು ಅಥವಾ ಕೆ ಪಿ ಎಸ್ ಅಥವಾ I A S ಈ ರೀತಿಯ ಕಾಂಪಿಟೇಟಿವ್ ಎಕ್ಸಾಮ್ಸ್ ಏನಾದ್ರು ಬರೀತಾ ಇದ್ರೆ ಅಥವಾ ಬರಿಬೇಕು ಅಂತ ಪ್ರಯತ್ನ ಪಡ್ತಿದ್ರೆ ಈಗ ಕಾಲ ಸಕಾಲವಾಗಿದೆ. ನೀವು ಪರೀಕ್ಷೆನ ಬರೆದ್ರೆ ಉತ್ತಮ ಅಂಕಗಳನ್ನು ನೀವು ನಿರೀಕ್ಷೆ ಮಾಡ್ಬೋದು. ಒಳ್ಳೆಯ ಪರ್ಸೆಂಟೇಜ್ನಲ್ಲಿ ಪಾಸಾಗುವಂತಹ ಯೋಗ ಇದೆ. ಇನ್ನು ಗುರುಬಲ ಇಲ್ಲ, ಮೇ ತಿಂಗಳಲ್ಲಿ ಗುರುಬಲ ಬರುತ್ತೆ. ಅಲ್ಲಿಯವರೆಗೆ ವಿವಾಹ ಇತ್ಯಾದಿ ಶುಭ ಸಮಾರಂಭಗಳು ಯಾವುದು ನಡೆಯುವಂಥ ಚಾನ್ಸಸ್ ಇಲ್ಲ. ಈಗ ಆಲ್ರೆಡಿ ಮದುವೆ ಆಗಿರೋರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ವೈವಾಹಿಕ ಜೀವನ ಕೂಡ ಚೆನ್ನಾಗಿದೆ, ಚೆನ್ನಾಗಿ ನಡೆಯುತ್ತೆ. ಇನ್ನು ಯಾವ ಗ್ರಹಗಳ ಬಲ ನಿಮಗೆ ಸಿಗ್ತಾ ಇದೆ ಅಂದರೆ ಆಲ್ರೆಡಿ ಹೇಳಿದಾಗೆ ಗುರು ನಿಮ್ಮ ರಾಶಿಯ ಅಧಿಪತಿ, ಅದರಿಂದ ಗುರುವಿನ ಬಲ ಅಂತೂ ಇದ್ದೇ ಇದೆ ನಿಮಗೆ. ಜೊತೆಗೆ ಶನಿ ಹಾಗೂ ರವಿ ಒಳ್ಳೆಯ ಸ್ಥಾನದಲ್ಲಿ ಕೂತು ನಿಮಗೆ ಫಲವನ್ನು ಕೊಡ್ತಾ ಇದ್ದಾರೆ. ನೈಂಟಿ ಪರ್ಸೆಂಟ್ ಚೆನ್ನಾಗಿದೆ ಅಂತ ಹೇಳ್ಬೋದು ಮೇಷರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಜನವರಿಯಲ್ಲಿ. ಇನ್ನು ಟೆನ್ ಪರ್ಸೆಂಟ್ ಆರೋಗ್ಯದ ಕಡೆ ಸ್ವಲ್ಪ ಗಮನ ವಹಿಸಬೇಕಾಗತ್ತೆ. ಪದೇ ಪದೇ ಶೀತಕ್ಕೆ ಸಂಬಂಧಿತ ಕಾಯಿಲೆಗಳು ಕಾಣಿಸುವಂತಹ ಲಕ್ಷಣ ಇದೆ. ಆಗಿಂದಾಗೆ ಜ್ವರ ಬರೋದು, ಕೆಮ್ಮು, ನೆಗಡಿ, ಕಫ ಕಟ್ಟೋದು ಈ ರೀತಿಯ ಕಾಯಿಲೆಗಳು ಆಗಿಂದಾಗೆ ಕಾಡುತ್ತೆ. ಆಮೇಲೆ ಸಾಂಕ್ರಾಮಿಕ ರೋಗಗಳು ಬಹಳ ಬೇಗ ಅಟ್ಯಾಕ್ ಆಗುವಂಥ ಚಾನ್ಸಸ್ ಇದೆ. ರಾಶಿಯಲ್ಲಿ ಚಂದ್ರನ ಸಂಚಾರ ಇದೆ. ಶೀತಲ ಗ್ರಹ ಆದ್ರಿಂದ ಶೀತಕ್ಕೆ ಸಂಬಂಧಪಟ್ಟ ಕಾಯಿಲೆಗಳನ್ನು ಅವನು ಹೆಚ್ಚಾಗಿ ನೀಡ್ತಾ ಹೋಗ್ತಾನೆ. ನೀವು ಸ್ವಲ್ಪ ಆರೋಗ್ಯದ ಕಡೆಗೆ ಗಮನ ವಹಿಸಬೇಕಾಗತ್ತೆ. ಮೇಷರಾಶಿಯಲ್ಲಿ ಬರುವಂಥ ನಕ್ಷತ್ರಗಳು ಅಂದರೆ ಅಶ್ವಿನಿ, ಭರಣಿಯಂತಹ ಮಹಾ ನಕ್ಷತ್ರಗಳು. ಭರಣಿ ನಕ್ಷತ್ರದಲ್ಲಿ ಹುಟ್ಟಿದವರು ಧರಣಿನ ಆಳ್ತಾರೆ ಅನ್ನುವಂಥ ಮಾತಿದೆ. ಅದೇ ರೀತಿ ಎಲ್ಲ ರೀತಿಯ ಯೋಗಗಳನ್ನು ಇವರು ಪಡ್ಕೊಂಡು ಬಂದಿರ್ತಾರೆ. ರಾಜವೈಭೋಗವನ್ನು ಕೂಡ ಅನುಭವಿಸ್ತಾರೆ. ಈ ನಕ್ಷತ್ರ, ಈ ಮಹಾ ನಕ್ಷತ್ರದಲ್ಲಿ ಜನಿಸಿರ್ತಾರೆ. ಹೆಚ್ಚಾಗಿ ಇವರು ರಾಜಕೀಯ ಹಾಗೂ ಸಿನಿಮಾ ಕ್ಷೇತ್ರಗಳಲ್ಲಿ ಅವರು ಕೆಲಸ ಮಾಡ್ತಾರೆ, ಅಲ್ಲಿ ತಮ್ಮ ಸಾಧನೆಗಳನ್ನು ಮಾಡ್ತಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಜನವರಿಯಲ್ಲಿ ಈ ರಾಜಕೀಯ ಕ್ಷೇತ್ರದಲ್ಲಿ ಇರುವಂಥವ್ರಿಗೂ ಕೂಡ ಒಳ್ಳೆಯ ಫಲಗಳನ್ನು ಅವರು ನಿರೀಕ್ಷೆ ಮಾಡ್ಬೋದು. ಇನ್ನೇನು ಎಲೆಕ್ಷನ್ ಕೂಡ ಬರ್ತಾ ಇದೆ. ಎಲೆಕ್ಷನಿಗೆ ನಿಲ್ಲುವ ಏನ ಯೋಜನೆ ಏನಾದರೂ ಇದ್ದರೆ ನಿಲ್ಲಬಹುದು. ಗೆಲ್ಲುವ ಚಾನ್ಸಸ್ ಅಧಿಕವಾಗಿದೆ. ಯಾಕೆಂದರೆ ಮೇನಲ್ಲಿ ಗ್ರಹಗಳ ಸಂಚಾರ ಮತ್ತೆ ಬದಲಾಗುತ್ತೆ, ಗ್ರ ಗುರುವಿನ ಗುರುವಿನ ಬಲ ಕೂಡ ಸಿಗುತ್ತೆ. ಎಲೆಕ್ಷನಲ್ಲಿ ವಿನ್ ಆಗುವಂತಹ ಚಾನ್ಸಸ್ಸು ನೈಂಟಿ ಪರ್ಸೆಂಟ್ ಇದೆ. ಸಿನಿಮಾ ಕ್ಷೇತ್ರದಲ್ಲೂ ಅಷ್ಟೇ, ಏನಾದರೂ ಒಂದು ಛಾಪು ಮೂಡಿಸುವಂತಹ ಸಿನಿಮಾ ನಿರ್ದೇಶನ ಮಾಡುವಂಥದ್ದು, ನಿರ್ಮಾಣ ಮಾಡುವಂಥದ್ದು, ಅವರು ಯಾವ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡಿರ್ತಾರೋ ಆ ಕ್ಷೇತ್ರದಲ್ಲಿ ಅವರಿಗೆ ಉನ್ನತಿ ಇದೆ. ಇನ್ನು ಸೆಂಟ್ರಲ್ ಹಾಗೂ ಸ್ಟೇಟ್ ಗೌರ್ಮೆಂಟ್ ಎಂಪ್ಲಾಯೀಸ್ಗೆ ಅವ್ರಿಗೂ ಕೂಡ ಒಳ್ಳೆಯ ಕಾಲ ಇದು, ಸಕಾಲ ಇದು. ಇನ್ಕ್ರಿಮೆಂಟ್ಗಳು ಬರ್ಬೋದು, ಪ್ರಮೋಷನ್ಗಳು ಬರ್ಬೋದು, ಸಂಬಳ ಜಾಸ್ತಿ ಆಗ್ಬೋದು. ಈ ರೀತಿಯ ಯೋಗಗಳನ್ನು ನೀವು ನಿರೀಕ್ಷೆ ಮಾಡ್ಬೋದು ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಉದ್ಯಮದಲ್ಲಿರೋರಿಗೆ ಯಾರಾದರೂ ರೀಟೈಲರ್ಸ್ ಇದ್ದರೆ ಒಳ್ಳೆಯ ಪ್ರಾಫಿಟನ್ನು ನಿರೀಕ್ಷೆ ಮಾಡ್ಬೋದು. ಪ್ರಾಫಿಟ್ ಮಾರ್ಜಿನ್ ತುಂಬಾ ಚೆನ್ನಾಗಿದೆ. ಅಲ್ಲಿ ನೀವು ಕಡಿಮೆ ಬೆಲೆಗೆ ತಗೊಂಡು ಇಲ್ಲಿ ಕಸ್ಟಮರ್ಸ್ಗೆ ಹೆಚ್ಚಿನ ದರದಲ್ಲಿ ನೀವು ಮಾರಾಟ ಮಾಡ್ಬೋದು. ಹಾಗಾಗಿ margin rate, profit margin rate ಚೆನ್ನಾಗಿದೆ. ಉದ್ಯಮದಲ್ಲಿರೋರ್ಗೂ ಶುಭಪ್ರದವಾಗಿದೆ. ಉದ್ಯಮ ಉದ್ಯೋಗದಲ್ಲಿರೋರಿಗೆ, ವಿದ್ಯಾರ್ಥಿಗಳಿಗೆ ಎಲ್ರಿಗೂ ಸಕಾಲ ಇದು ಎರಡು ಸಾವಿರದ ಇಪ್ಪತ್ನಾಲ್ಕು ಮೇಷರಾಶಿಯವರಿಗೆ. ಇನ್ನು ಸ್ಪೋರ್ಟ್ಸ್ ಪರ್ಸ್ನಾಲಿಟೀಸ್ ಯಾರು ಇದ್ದರೆ, ಅಂದರೆ ಕ್ರೀಡಾ ಕ್ಷೇತ್ರದಲ್ಲಿ ಯಾರಾದರೂ ಇದ್ದರೆ ಅಂಥವರು ಕೂಡ ಅವರು ಬಹಳಷ್ಟು ವರ್ಷಗಳಿಂದ ಕಷ್ಟಪಡ್ತಿದ್ದಾರೆ, ಕಷ್ಟಪಡ್ತಾ ಬಂದಿರ್ತಾರೆ. ಏನಾದರೂ ಒಂದು ಸಾಧನೆ ಮಾಡಬೇಕು, ಅವಾರ್ಡ್ ತಗೊಳ್ಬೇಕು, ಅಥವಾ ದೇಶಕ್ಕೆ ಕೀರ್ತಿ ತರುವಂಥ ಹೆಸರು ಮಾಡಬೇಕು, ಆ ರೀತಿ ಏನೋ ಒಂದು ನಿರೀಕ್ಷೆ ಇಟ್ಕೊಂಡಿರ್ತಾರೆ. ಅಂಥವ್ರಿಗೂ ಕೂಡ ಅವರು ಏನು ಅಂದ್ಕೊಂಡಿರ್ತಾರೆ ಅದು ಸಾಧ್ಯ ಆಗುತ್ತೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಅವ್ರು ಅಂದ್ಕೊಂಡ ಹಾಗೆ ಅವರ ಕ್ಷೇತ್ರದಲ್ಲಿ ಅವರು ಸಾಧನೆ ಮಾಡ್ತಾರೆ, ಅವಾರ್ಡ್ಗಳನ್ನು ತಗೊಳ್ತಾರೆ, ಪ್ರಶಸ್ತಿಗಳು ಅವರನ್ನು ಹುಡ್ಕೊಂಡು ಬರುತ್ತೆ. ಇದೇ ರೀತಿಯ ಫಲಗಳನ್ನು ಸೈನಿಕರು ಕೂಡ ನಿರೀಕ್ಷೆ ಮಾಡ್ಬೋದು. ದೇಶಕ್ಕೆ ಹೆಮ್ಮೆ ತರುವಂತಹ ಕೆಲಸ ಮಾಡ್ತಾರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಜನವರಿ ತಿಂಗಳಲ್ಲೇ ಅವರಿಗೆ ಆ ರೀತಿಯ ಒಂದು ಸಿಗ್ನಲ್ಗಳು ಸಿಗ್ತಾ ಹೋಗುತ್ತೆ, ಲಕ್ಷಣಗಳು ಕಾಣಿಸ್ತಾ ಹೋಗುತ್ತೆ. ಏನೋ ಒಂದು ದೊಡ್ಡ ಅಸೈನ್ಮೆಂಟ್ ಅವ್ರಿಗೆ ಕೊಡ್ಬೋದು ಮೇಲಿನ ಅಧಿಕಾರಿಗಳು, ಸೈನ್ಯ ಅಧಿಕಾರಿಗಳು.
ಅದು ಒಂದು ರೀತಿಯ ಭಾರಿ ಮಟ್ಟದ ಹೆಸರು ಮಾಡ್ಬೋದು, ದೊಡ್ಡ ಮಟ್ಟದ ಹೆಸರು ಮಾಡಬಹುದು. ಆ ರೀತಿಯ ಒಂದು ಕೆಲಸ ಅವ್ರಿಗೆ ಅಸೈನ್ ಆಗ್ಬೋದು, ಸಿಗ್ಬೋದು. ಆದರೆ ಮೇಷರಾಶಿಯವರಿಗೆ ನಾನು ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು ಎಸ್ಪೆಷಲಿ ನಿಮಗೆ ಇದು ಟೆಸ್ಟಿಂಗ್ ಟೈಮು. ಮಾಡಿದ್ದುಣ್ಣೋ ಮಾರಾಯ ಅನ್ನುವಂಥ ಕಾಲ. ನೀವು ಏನು ಈ ಹಿಂದೆ ಮಾಡಿರ್ತೀರೋ ಆ ಕರ್ಮಗಳಿಗೆ ಫಲವನ್ನು ತಿನ್ನುವಂಥ ಕಾಲ ಇದು ನಿಮಗೆ ಎರಡು ಸಾವಿರದ ಇಪ್ಪತ್ನಾಲ್ಕು. ಮುಂದೆ ಸಾಡೆ ಸಾತು ಬಂದಾಗ ಶನಿ ಇನ್ನೂ ಹೆಚ್ಚಿನ ಪಾಠವನ್ನು ಕಲಿಸ್ತಾ ಹೋಗ್ತಾನೆ ನಿಮಗೆ. ನೀವು ಆರೋಗ್ಯದ ಕಡೆಗೆ ಗಮನ ವಹಿಸ್ತಿಲ್ಲ ಅಂದರೆ ಅನಾರೋಗ್ಯಗಳನ್ನು ಕೊಟ್ಟು ನೀವು ಆರೋಗ್ಯದ ಕಡೆ ಗಮನ ವಹಿಸುವಂತೆ ಮಾಡ್ತಾನೆ. ಸ್ವಲ್ಪ ನಮ್ಮಲ್ಲಿ ದುರಭಿಮಾನ ಇದ್ರೆ, ಅಹಂಕಾರ ಇದ್ರೆ ಅದನ್ನು ಅಳಿಸುವಂಥ ಕೆಲಸ ಮಾಡ್ತಾನೆ ಸಾಡೆ ಸಾತಲ್ಲಿ ಶನಿ. ಈ ಮಾಡಿದುಣ್ಣೋ ಮಹಾರಾಯ ಅಂತ ನಾನು ಹೇಳ್ದೆ, ನೀವು ಏನು ಈ ಹಿಂದೆ ಮಾಡಿರ್ತೀರ, ಇಷ್ಟು ವರ್ಷ ಯಾವ ರೀತಿಯ ಫಲಗಳ ಕರ್ಮಗಳನ್ನು ನೀವು ಮಾಡಿರ್ತೀರ, ಅದಕ್ಕೆ ಈಗ ಫಲ ರಿಸಲ್ಟ್ ಸಿಗ್ತಾ ಹೋಗುತ್ತೆ. ನೀವು ಏನಾದ್ರು ಒಳ್ಳೆ ಕರ್ಮಗಳನ್ನು ಮಾಡಿದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಳ್ಳೆಯ ರಿಸಲ್ಟನ್ನು ನೀವು ಎಕ್ಸ್ಪೆಕ್ಟ್ ಮಾಡ್ತೀವಿ. ಬೇರೆಯವರ ಬಗ್ಗೆ ಗಮನ ಜಾಸ್ತಿ, ಬೇರೆಯವ್ರು ಎಲ್ಲಿ ಹೋದ್ರು, ಎಲ್ಲಿ ಬಂದರು, ಏನು ಮಾಡಿದ್ರು, ಅಲ್ಲೇನಾಯಿತು ಇಲ್ಲೇನಾಯಿತು, ಈ ರೀತಿಯ ಕುತೂಹಲ ಜಾಸ್ತಿ. ಈ ಸ್ವಭಾವವನ್ನು ಬಿಡಬೇಕಾಗತ್ತೆ. ಇಲ್ಲಾಂದರೆ ನಿಮ್ಮ ಮನೇಲಿ ಏನಾಗ್ತಿದೆ, ಮಗ ಏನಾಗ್ತಿದ್ದಾನೆ, ಮಕ್ಳು ಮಕ್ಕಳು ಏನಾಗ್ತಿದ್ದಾರೆ, ಮಗಳು ಏನು ಮಾಡ್ತಿದ್ದಾಳೆ, ಇದ್ರ ಕಡೆ ಗಮನ ಇರೋದಿಲ್ಲ. ಬೇರೆಯವರ ಸಂಸಾರದಲ್ಲಿ ಸ್ವಲ್ಪ ಅನಾವಶ್ಯಕವಾದ ಇದನ್ನು ಕಾಳಜಿನ ತಗೊಳ್ತೀರಾ, ಅವ್ರ ಬಗ್ಗೆ ಹೆಚ್ಚು ಗಮನನ ಕೊಡ್ತಾ ಇರ್ತೀರಾ. ಅಂದರೆ ಕುತೂಹಲ ಅಷ್ಟೇ ನಿಮಗೆ, ಏನಾಗ್ತಿದೆ, ಏನು ನಡೀತಾ ಇದೆ, ಅಲ್ಲೇನಾಯಿತು ಇಲ್ಲೇನಾಯಿತು ಅನ್ನುವಂಥ ಕುತೂಹಲ. ನಿಮ್ಮ ಮನೆ ಹಾಳಾಗ್ತಿರೋದು ನಿಮ್ಮ ಗಮನಕ್ಕೆ ಬರೋದಿಲ್ಲ ಆ ಕುತೂಹಲದಲ್ಲಿ. ಆ ಸ್ವಭಾವವನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಬೇಕಾಗತ್ತೆ. ಈಗ ನಾನು ಹೇಳ್ದ ಹಾಗೆ ಸ್ವಲ್ಪ ಕೊರಗೋದು ಜಾಸ್ತಿ ಅಂತ ಹೇಳಿದ್ನಲ್ಲ, ಮಾನಸಿಕ ಕ್ಲೇಶಗಳು ಸಿಂಪಲ್ಲಾಗಿ ನಡೀತಾ ಇರುತ್ತೆ ಜೀವನ. ಏನೋ ಇವತ್ತು ಬೆಳಗಾಯಿತು, ಏನೋ ದೇವರು ಕೊಟ್ಟದನ್ನು ತಿಂದ್ವಿ, ಅಥವಾ ಏನೋ ಒಂದು ಕೆಲಸ ಮಾಡಿದ್ವಿ, ನೆಮ್ಮದಿಯಾಗಿ ಕಾಲ ಕಳೆದ್ವಿ, ದೇವ್ರಿಗೊಂದು ಕೈ ಮುಗಿದ್ವಿ, ರಾತ್ರಿ ಆರಾಮಾಗಿ ಮಲಗಿದ್ವಿ ಅನ್ನುವಂಥ ಸ್ವಭಾವ ಆಗಿರಲ್ಲ ಕೆಲವರದ್ದು ಮೇಷರಾಶಿಯಲ್ಲಿ ಜನಿಸಿದವ್ರಿಗೆ. ವಿನಾಕಾರಣ ಏನಾದರೂ ಒಂದು ಸಮಸ್ಯೆ ಮಾಡಬೇಕು, ಜೀವ ಸಂಸಾರದಲ್ಲಿ ಏನಾದರೂ ಒಂದು ಸಮಸ್ಯೆ ಆಗಬೇಕು, ಆ ದಿನ ಸಲೀಸಾಗಿ ನಡಿಬಾರ್ದು. ಯಾರ್ದೋ ಜೊತೆಗೆ ಒಂದು ಜಗಳ ಮಾಡಬೇಕು, ಯಾರ್ದೋ ಜೊತೆಗೆ ಏನೋ ವಾದ ಮಾಡಬೇಕು, ಹಠ ಮಾಡಬೇಕು. ಆರೋಗ್ಯ ಹದಗೆಡದೆ ನಿಮಗೆ ಈ ಕಾರಣಕ್ಕೆ ಮನಸ್ಸು ಮತ್ತು ದೇಹದ ಆರೋಗ್ಯ ಎರಡೂ ಉತ್ತಮವಾಗಿರ್ಬೇಕು, ಎರಡೂ ಚೆನ್ನಾಗಿರ್ಬೇಕು. ನಾವು ದೇಹದ ಆರೋಗ್ಯದ ಕಡೆ ಗಮನ ಕೊಟ್ಟು ಮಾನಸಿಕ ಆರೋಗ್ಯದ ಕಡೆ ಗಮನ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಆರೋಗ್ಯ ಅನಾರೋಗ್ಯ ತಂತಾನೇ ಬರುತ್ತೆ, ನೀವು ಕರೆಯೋದೇ ಬೇಕಾಗಿಲ್ಲ, ಹಾಗೆ ಬರುತ್ತೆ. ಅಥವಾ ಬೇರೆಯವ್ರ ಬಗ್ಗೆ ಅಸಮಾಧಾನ ಪಡ್ಕೊಳ್ಳೋವಂಥದ್ದು, ಕೋಪ ಮಾಡ್ಕೊಳ್ಳೋವಂಥದ್ದು, ಈ ರೀತಿ ಮಾಡ್ತಾ ಹೋದಾಗ ಏನಾಗುತ್ತೆ, ನಿಮ್ಮ ಆರೋಗ್ಯನೇ ಹಾಳಾಗೋದು. ಬೇರೆಯವರು ಅವರು ಪಾಪ ಎಲ್ ಸ್ವಲ್ಪ ದಿವಸ ಕಷ್ಟಪಡ್ಬೋದು, ಆಮೇಲೆ ಅವ್ರ ಜೀವನ ಸರಿ ಹೋಗ್ಬೋದು. ಆದರೆ ಆರೋಗ್ಯ ಹಾಳಾಗೋದು ನಿಮ್ಮದೇ. ಮುಂದೆ ಮಾನಸಿಕ ಸಮಸ್ಯೆಗಳಿಂದಾಗಿ ಸ್ವಲ್ಪ ಮೆಂಟಲ್ಗೆ ಸಂಬಂಧಪಟ್ಟ ಕಾಯಿಲೆಗಳು ಉಲ್ಬಣ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಜಾತಕದ ರೀಡಿಂಗ್ ನೋಡಿದಾಗ ನಾವು ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇರ್ತೀವಿ. ಸ್ವಲ್ಪ ದುಗುಡಗಳನ್ನು ಕಡಿಮೆ ಮಾಡ್ಕೊಳ್ಬೇಕಾಗತ್ತೆ, ಕ್ಲೇಶಗಳನ್ನು ಕಡಿಮೆ ಮಾಡ್ಕೊಳ್ಬೇಕು, ಸ್ಟ್ರೆಸ್ಸನ್ನು ಕಡಿಮೆ ಮಾಡ್ಕೊಳ್ಬೇಕು, ಕೋಪ, ಮನಸ್ಸಿಗೆ ಸಂಬಂಧ ಸೈಕಿಯಾಟ್ರಿಕ್ ಪ್ರಾಬ್ಲಮ್ಗಳು ಜಾಸ್ತಿ ಆಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು ಅಂತ ಮೇಷರಾಶಿಯವರಿಗೆ ಹೇಳ್ತೀವಿ. ಜಾತಕವನ್ನು ಒಮ್ಮೆ ತೋರಿಸಿ, ಇದು ಗೋಚಾರ ಫಲ.
ನಿಮ್ಮ ಜಾತಕದ ಪ್ರಕಾರ ಯಾವ ರೀತಿ ದಶಾಭುಕ್ತಿಗಳು ನಡೀತಾ ಇದೆ, ಯಾವ ರೀತಿಯ ಯೋಗ ಇದೆ ಅನ್ನೋದನ್ನು ಕೇಳಿ ತಿಳ್ಕೊಳ್ಳಿ. ಒಟ್ಟಾರೆ ಹೇಳೋದಾದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಜನವರಿಯಲ್ಲಿ ಮೇಷರಾಶಿಯವರಿಗೆ ತೊಂಬತ್ತು ಭಾಗ ಚೆನ್ನಾಗಿದೆ, ಚೆನ್ನಾಗಿರಬಹುದು. ಅದು ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ, ನಿಮ್ಮ ವ್ಯಕ್ತಿತ್ವ, ನಿಮ್ಮ ಸ್ವಭಾವದ ಮೇಲೆ ಕೂಡ ಡಿಪೆಂಡ್ ಆಗಿರುತ್ತೆ ಯಾವ ರೀತಿ ಜೀವನ ನಡೆಸ್ತೀರಾ ನೀವು ಅನ್ನೋದನ್ನು. ಎಲ್ಲ ಯೋಗಗಳನ್ನು ಕೊಟ್ಟಿದ್ದಾನೆ, ಖುಷಿಯಾಗಿ ಅನುಭವಿಸಿ ಯೋಗಗಳನ್ನು. ಬೇರೆಯವ್ರನ್ನೂ ಖುಷಿಯಾಗಿಡೋದಕ್ಕೆ ಪ್ರಯತ್ನ ಪಡಿ, ನೀವು ಖುಷಿಯಾಗಿರಿ, ಜೀವನ ಆಗ ಚೆನ್ನಾಗೇ ಇರುತ್ತೆ. ಇವಿಷ್ಟು ಮೇಷರಾಶಿಯವರ ಭವಿಷ್ಯ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರಾಶಿಯ ಬಗ್ಗೆ ತಿಳ್ಕೊಳ್ಳೋಣ ವೀಕ್ಷಕರೇ. ಇನ್ನು ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಿದ್ದೀನಿ. ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಶುಭವಾಗಲಿ.